ಗದ್ದಲದ ನಡುವೆ ಇದು ತುಘಲಕ್ ಆಡಳಿತ ಎಂದು ಹೇಳಿದ ನಾಗರಾಜ್ ಅವರ ಮಾತಿನಿಂದ ಆಡಳಿತ ಸದಸ್ಯರು ಆಕ್ಷೇಪ ವ್ಯಕ್ತಪಡಿಸಿದರು. ಹಿರಿಯ ಸದಸ್ಯ ಜಯಣ್ಣ ಮಾತನಾಡಿ, ತುಘಲಕ್ ದರ್ಬಾರ್ ಅಲ್ಲ, ಇದು ಪ್ರಜಾಪ್ರಭುತ್ವದ ಬಗ್ಗೆ ಎಂದು ತಿರುಗೇಟು ನೀಡಿದರು. ಆರಂಭದಲ್ಲಿ ವಿಪಕ್ಷದ ಶಶಿರಾಜ್ ಮಾತನಾಡಿ, ಕಳೆದ ಸಭೆಯ ಪ್ರೊಸೀಡಿಂಗ್ ನೀಡದೆ ಸಭೆ ನಡೆಸುವುದು ಎಷ್ಟು ಸೂಕ್ತ ಎಂದು ಕೇಳುತ್ತಿದ್ದಂತೆ ಹಿರಿಯ ಸದಸ್ಯ ಜಯಣ್ಣ ಅವರು ಲಲಿತಾ ಕಡಗೋಳ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯ ಪ್ರೊಸೀಡಿಂಗ್ ಇನ್ನೂ ಕೊಟ್ಟಿಲ್ಲ ಎಂದು ನೆನಪು ಮಾಡಿಕೊಟ್ಟಾಗ ಮುಂದಿನ ಸಭೆಯಲ್ಲಿ ಹಿಂದಿನ 4 ಸಭೆಗಳ ಪ್ರೊಸೀಡಿಂಗ್ಸ್ಗಳನ್ನು ಒದಗಿಸುವುದಾಗಿ ಅಧಿಕಾರಿಗಳು ತಿಳಿಸಿದರು.
ಹಿಂದಿನ ಸಾಮಾನ್ಯ ಮಾನ್ಯ ಸಭೆಗೆ ಸಸಿಗೆ ನೀರು ಹಾಕುವ ಮುಖಾಂತರ ಮಾನ್ಯ ಅಧ್ಯಕ್ಷರು.
ಮಹಾಪೌರರು ಹಾಗೂ ಉಪ ಮಹಾಪೌರರು, ಆಯುಕ್ತರೇ, ಉಪ ಆಯುಕ್ತರೇ, ಸಿಬ್ಬಂದಿ ಅಲ್ಲಿ ಏನ್ ಹೇಳ್ತಾರೆ ನಿಮ್ಗೆ? ಯಾವುದೇ ಸಭೆ ಮಾಡೋಕ್ಕಿಂತ ಮೊದಲು ಹಿಂದೆ ಸಭೆಯ ನಡವಳಿಕೆಗಳನ್ನು ದೃಢೀಕರಣ ಮಾಡುವಂತ ಒಂದು ಪದ್ಧತಿ ಮೊದಲಿಂದ ಬಂದಿದೆ. ಲಾಸ್ಟ್ ಟೈಮ್ ಕ್ವಶನ್ ನಾನು ಕೇಳಿದೆ, ಈ ಸರ್ ಬಂದಿಲ್ಲ, ನೆಕ್ಸ್ಟ್ ಟೈಮ್ ಕೊಡ್ತೀನಿ ಅಂದ್ರು. ಈ ಏನಾಗ್ತಾ ಇದೆ ಅಂದ್ರೆ, ಮೊದಲಿಂದ ಬರ್ತಕ್ಕಂಥ ಪರಂಪರೆಯನ್ನ ಈ ಸರ್ತಿ ಎಲ್ಲ ಅದನ್ನ ಗಾಳಿ ತೂರಕ್ಕಾಗ್ತಾ ಇದೆ. ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ನನಗೆ ಅರ್ಥ ಆಗ್ತಾ ಇದೆ. ಒಂದು ಸಿಸ್ಟಮ್ ಅಲ್ಲಿ ನಾವು ಸಭೆ ನಡೆಸಬೇಕಾಗ್ತದ, ಆ ಸಿಸ್ಟಮ್ ಒಂದು ಕಾನೂನಲ್ಲಿ ಮಾಡ್ಬೇಕಾಗ್ತದ. ನೀವು ಸಭೆಯ ಒಂದು ಏನು ಅಜೆಂಡಾ ಕಾಪಿ ನಾವು ಅಪ್ರೂವ್ ಕೊಟ್ಮೇಲೆ ಅದನ್ನ ಒಂದು ಪ್ರೊಸೀಡಿಂಗ್ಸ್ ಕಾಪಿ ತಗೊಂಡು ಅದನ್ನ ದೃಢೀಕರಣ ಮಾಡಿದ್ಮೇಲೆ ಸಭೆ ಪ್ರಾರಂಭ ಒಂದು ಪದ್ಧತಿ ಇದೆ. ಲಾಸ್ಟ್ ಟೈಮ್ ಕೂಡ ಆ ಪದ್ಧತಿನ ಮುರಿದ್ರು ನೀವು. ಆದ್ರೂ ನಾವು ಮೊನ್ನೆ ಹಿರಿಯ ಸದಸ್ಯರು ಬಹಳ ಇರ್ಲಿ, ಇದು ಬಹಳ ಇಂಪಾರ್ಟೆಂಟ್ ಇದೆ, ನೆಕ್ಸ್ಟ್ ಟೈಮ್ ಮಾಡೋಣ ಅಂತ ಒಂದು ಅವರ ಒಂದು ವಿನಂತಿ ಮೇರೆಗೆ ನಾವು ಆಗ್ಲಿ ಅಂತ ನಾವು ಇದು ಮಾಡಿದ್ವಿ. ಪದೇ ಪದೇ ಈ ರೀತಿ ಮಾಡಿದ್ರೆ ನಾವು ಸಭೆಗಳು ನಡೆಸಿದ ಮೇಲೆ ದೃಢೀಕರಣ ಆಗಿಲ್ಲ ಅಂದ್ರೆ ಆ ಸಭೆಗೆ ಮಹತ್ವ ಇರೋದಿಲ್ಲ. ಹಂಗಾಗಿ ನಾನು ಮಾನ್ಯ ಮಹಾಪೌರರ ಮುಖಾಂತರ ಆಯುಕ್ತರಿಗೆ ಕೇಳಕ್ ಬರ್ತೇನೆ, ಮಹಾನಗರ ಪಾಲಿಕೆಯ ಆಕ್ಟ್ ಏನ್ ಹೇಳ್ತದ, ಪ್ರೊಸೀಡಿಂಗ್ ಮಾಡಿ ಸಭೆ ಮಾಡುವಂತದ, ಪ್ರೊಸೀಡಿಂಗ್ ಇಲ್ಲ ಸಭೆ ಮಾಡುವಂತದ, ಇದಕ್ಕೆ ಉತ್ತರ ಕೊಟ್ಟ ಮೇಲೆ ಸಭೆ ಪ್ರಾರಂಭ ಮಾಡ್ಬೇಕಂತ ನಾವು ವಿನಂತಿ ಮಾಡ್ತೀವಿ.
10/2022ಕ್ಕೆ ಒಂದು ಸಭೆ ಆಯಿತು. ಆ ಪ್ರೊಸೀಡಿಂಗ್ಸ್ ಇನ್ನೂ ಬಂದಿಲ್ಲ. ತದನಂತರ ನಾವು ತುರ್ತು ಸಭೆ ಮಾಡಿದ್ವಿ 15/2ಕ್ಕೆ. ಅದು ನಮ್ಮ ಪ್ರೊಸೀಡಿಂಗ್ ಫೈನಲ್ ಆಗಿದೆ. ಇದಕ್ಕೆಲ್ಲ ಒಂದು ಇಂಟರ್ಲಿಂಕಿಂಗ್ ಇದೆ. ಆಮೇಲೆ 8/1ರದು ಪ್ರೊಸೀಡಿಂಗು ಆಗಿದೆ. ಹಾಗಾಗಿ ಅವ್ರು ಕೇಳಿದ್ದು ನಾನು ತಪ್ಪು ಅಂತ ಹೇಳೋದಿಲ್ಲ. ಆದರೆ ಹಿಂದಿನಿಂದ ಬರ್ತಕ್ಕಂಥದ್ದು ನಾನು ಆವತ್ತೇ ಹೇಳಿದೆ, ಈ 15/10/2022ರ ಪ್ರೊಸೀಡಿಂಗ್ ಎಲ್ಲಿ ಹೋಯ್ತು?
ಕುಡಿಯುವ ನೀರು ಸರಬರಾಜು ಕುರಿತು ಬಿಸಿ ಬಿಸಿ ಚರ್ಚೆ ನಡೆಯಿತು. ಸಿವರೇಜ್ ಹೋಲ್ಗಳು ನಿರ್ವಹಣೆಗಾಗಿ ಆಧುನಿಕ ತಂತ್ರಜ್ಞಾನದ ಯಂತ್ರ ಖರೀದಿಗೆ ಅನುಮೋದನೆಗಾಗಿ ಚರ್ಚೆ ನಡೆಯಿತು. ವಾರ್ಡ್ ನಂಬರ್ 18ರ ಶೌಚಾಲಯ ನಿರ್ಮಾಣವಾಗಿದೆ. ಅದರ ಬಾಗಿಲುಗಳು ಕಿತ್ತು ಹೋಗಿದ್ದು ಸ್ಥಳ ಪರಿಶೀಲನೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಮಾಜಿ ನಗರಸಭೆ ಅಧ್ಯಕ್ಷೆ ಲಲಿತಾ ಕಡಗೋಳ್ ಅವರು ಆಗ್ರಹಿಸಿದರು.
ಇನ್ನೊಂದು ಬಂದದ, ನಮ್ದು ವಾದ ಏನಂದ್ರೆ, ಪ್ರತಿಯೊಬ್ಬ ಮೆಂಬರ್ಗೂ ಯಾರಿಗೂ ಅನ್ಯಾಯ ಆಗ್ಲಾರ್ದಂಗೆ ಬಜೆಟ್ನಾಗ ಎಲ್ಲರಿಗೂ ಮಿನಿಮಮ್ ಈಗ ಕೈ ಬಿಟ್ಟಿರ್ತೀವಿ. ಕೆಲವರು ಮಾತಾಡೋದಿಲ್ಲ, ಅವರೆಲ್ಲ ಸದಸ್ಯರು, ಅವ್ರದ್ದೆಲ್ಲ ನಾವು ಕೈ ಬಿಟ್ಟು ಬಿಡ್ತೀವಿ. ಅವ್ರಿಗೆ ವಾರ್ಡಿಗೆ ಏನೂ ದುಡ್ಡು ಕೊಡಂಗಿಲ್ಲ. ಅವರು ಅಂದ್ರೆ ಒಂದ್ ನಿಮಿಷ ನಾಗರಾಜ್ ಆ ಥರ ಏನು ಹೇಳಂಗಿಲ್ಲ.
ಮಾನ್ಯ ಆಯುಕ್ತರೇ, ಅಲ್ಲ ಅಲ್ಲ ಅಲ್ಲ,
ನಮ್ಮ ಅಧಿಕಾರ ಇದ್ರು ಎಲ್ಲರಿಗೂ ಸಮಪಾಲಾಗಿ ಕರ್ಕೊಂಡು ಹೋಗೋಣ ಅಂತ ನಾ ಹೇಳ್ತೇನೆ. ನಮ್ದು ಮೆಜಾರಿಟಿ ಆದ ಬೇಕಾದಂಗೆ ನಾವು ಪಾಸ್ ಮಾಡ್ಕೊಂಡು ಹೋಗ್ಬೋದು, ಅದೇನಿಲ್ಲ. ಅವರಿದ್ದಾಗ ನಮ್ಮ ವಾರ್ಡ್ಗಳಿಗೆ 1 ರೂಪಾಯಿ ಬರಲಿಲ್ಲ, ಆದ್ರೂ ಇರ್ಲಿ, ಅವರು ಸದಸ್ಯರೇ, ನಾವು ನಮ್ಮದು ಅದೇನಿದಿಲ್ಲ. ಇದೇ
ಯೋಜನೆ ಒಳಗಡೆ ನಮಗೆ ಕ್ರಿಯೋಜನೆ ಅನುಮೋದನೆಗೆ ನಾವೇ ತಂದಿದ್ದೀವಿ. ಸೊ ಈ 200 ಕೋಟಿ ಈಗ ತಮಗೆ ಗೊತ್ತಿರೋ ಹಾಗೆ ಈಗ ತಮಗೆ ಎಲ್ಲ ಗೈಡ್ಲೈನ್ಸ್ ಕೂಡ ತಮಗೆ ಎಲ್ಲರಿಗೆ ಅಲ್ಲಿ ಲಭ್ಯ ಇದೆ. ಸೊ ಗೈಡ್ಲೈನ್ಸ್ ಪ್ರಕಾರ ಇದಕ್ಕೆ ತಾವು ಕೇಳಿದಂಗೆ ಪ್ರತಿಯೊಂದು ವಾರ್ಡ್ಗೆ ಹಂಚಿಕೊಂಡು ಅಥವಾ ಸಣ್ಣ ಸಣ್ಣ ಕೆಲಸ ತಗೊಳ್ಳಿಕ್ಕೆ ಈ ಗೈಡ್ಲೈನ್ಸ್ ಅಲ್ಲಿ ಅವಕಾಶ ಇಲ್ಲ. ಸೊ ಈ ಗೈಡ್ಲೈನ್ಸ್ ಪ್ರಕಾರ ಒಂದು ಜಿಲ್ಲಾ ಮಟ್ಟದ ಸಮಿತಿ ರಚನೆ ಆಗಿದೆ. ಆ ಮಾನ್ಯ ಜಿಲ್ಲಾಧಿಕಾರಿ ಅದರಲ್ಲಿ ಅಧ್ಯಕ್ಷರು ಇರ್ತಾರೆ, ಆಯುಕ್ತರು ಮತ್ತೆ ನಮ್ಮ ಅಧೀಕ್ಷಕ ಅಭಿಯಂತರರು ಅದರಲ್ಲಿ ನಾವೇ ಮೆಂಬರ್ ಆಗಿ ಇರ್ತೀವಿ. ಮತ್ತೆ ಇನ್ನೂ ಒಂದು 3-4 ಮೆಂಬರ್ಸ್ ಇದ್ದಾರೆ, ಅದು ತಾವು ಗೈಡ್ಲೈನ್ಸ್ ಅಲ್ಲಿ ನೋಡಬಹುದು ಈಗ. ಸೊ ಆ ಸಮಿತಿಯಲ್ಲಿ ಇದನ್ನ ಮಂಡಿಸಿ ಅವರದಿಂದ ದೃಢೀಕರಣ ಮಾಡಿಸಿ ಮಾನ್ಯ ಜಿಲ್ಲಾಧಿಕಾರಿಯಿಂದ ಇದನ್ನ ಗೈಡ್ಲೈನ್ಸ್ ಪ್ರಕಾರ ಇದೆ ಅಂತ ಆ ನಂತರ ನಮಗೆ ಸ್ಟೇಟ್ ಗವರ್ಮೆಂಟ್ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಕಳಿಸಬೇಕಾಗುತ್ತೆ. ಅಲ್ಲಿಂದ ಅವರು ಅಪ್ರೂವಲ್ ಕೊಟ್ರೆ, ಅನುಮೋದನೆ ನೀಡಿದರೆ ಅದನ್ನ ಸೆಂಟ್ರಲ್ ಗವರ್ಮೆಂಟ್ಗೆ ಹೋಗುತ್ತೆ. ಸೊ ಗೈಡ್ಲೈನ್ಸ್ ಯಾವುದೇ ರೀತಿಯ ಉಲ್ಲಂಘನೆ ಆಗಿದ್ದಲ್ಲಿ ಅದನ್ನ ನಮಗೆ ರಿಜೆಕ್ಟ್ ಆಗ್ಲಿಕ್ಕೆ ಅಥವಾ ಹಿಂಪಡೆ ತಗೊಂಡು ನಮಗೆ ಕಳಿಸ್ಲಿಕ್ಕೆ ಅದನ್ನ ಅವಕಾಶ ಇರುತ್ತೆ. ಮತ್ತೆ ಮುಂದಕ್ಕೆ ನಮಗೆ ಕೆಲಸ ಶುರು ಮಾಡೋದಕ್ಕೆ ತಡೆ ಆಗುತ್ತೆ. ಸೊ ಇದರಲ್ಲಿ ಮೇನ್ ಮೇನ್ ಗೈಡ್ಲೈನ್ಸ್ ಪ್ರಕಾರ ತಾವು ಒಮ್ಮೆ ನೋಡ್ಬಿಟ್ರೆ ಅದೊಂದು ಇಂಗ್ಲಿಷ್ ಕಾಪಿನೂ ಇದೆ ಸೆಂಟ್ರಲ್ ಗವರ್ಮೆಂಟ್, ಒಂದು ಕನ್ನಡದಲ್ಲಿ ನಮ್ಮ ರಾಜ್ಯ ಸರ್ಕಾರದ ಕೂಡ ಸುತ್ತೋಲೆ ಇದೆ. ಅದರಲ್ಲಿ ಡಿಸ್ಟ್ರಿಕ್ಟ್ದು ಸಿಟಿದು main roads, main public parks, ಕುಡಿಯುವ ನೀರು ಸಂಬಂಧಪಟ್ಟ ಅಸೆಟ್ ಕ್ರಿಯೇಷನ್, ಸಣ್ಣ ಪುಟ್ಟ ಪೈಪ್ಲೈನ್ ಕೆಲಸ ಕೂಡ ಇರುವುದಿಲ್ಲ. ಅಸೆಟ್ ಕ್ರಿಯೇಷನ್ ಯಾವುದನ್ನ 10 ವರ್ಷ, 20 ವರ್ಷ, 30 ವರ್ಷ ಉಳಿಯುತ್ತೆ, ಆ ತರ ದೊಡ್ಡ ಮಟ್ಟದ ಕೆಲಸ ತಗೊಳ್ಳಿಕ್ಕೆ ಅವಕಾಶ.
ಸಣ್ಣ ಸರ್, ತಾವು ಹೇಳಿದ್ರಿ ಗೈಡೆನ್ಸ್ ಪ್ರಕಾರ ನಾವೆಲ್ಲ ಇದೆಲ್ಲ ಕ್ರಿಯೋಜನೆ ಮಾಡಿದಂತ. ಸರ್, ಟೋಟಲ್ ಆಗಿ ಸರ್ ತಮಗೆ ನನ್ನೊಂದು ವಿನಂತಿ ಸರ್, ಯಾಕಂದ್ರೆ ನಗರಸಭೆಯಲ್ಲಿ ಟೋಟಲ್ ಎಷ್ಟು ವಾರ್ಡ್ಗಳಿವೆ ತಮ್ಮ ಮಾಹಿತಿ ಇದೆ ಸರ್? ಒಂದು ಪ್ರಶ್ನೆ, ವಾರ್ಡ್ಗಳಿವೆ, ವಾರ್ಡ್ ವೈಸ್ ಎಷ್ಟರಲ್ಲಿ SC ವಾರ್ಡ್ಗಳಿವೆ? I agree sir, ನೀವೇನು ಹೇಳಿದ್ರಿ ಅದು ನಾವು ಸಂತೋಷ. ಗೈಡೆನ್ಸ್ ಪ್ರಕಾರ ಮಾಡೋದು ನಮಗೂ ಇದಾದ, ಅದು ಯಾವ್ದು ವಾರ್ಡ್ ವೈಸ್ ಕೊಡಕ್ ಬರಲ್ಲ. I am agree, but still not today. ಇವಾಗ SCP TSP ಅದು ಶೇಕಡವಾರು ನಾವು ಕಂಪಲ್ಸರಿ ಅದು ಕಾಯ್ದಿರಿಸಿದಂತ ಅಮೌಂಟು ಸರ್. ಯಾವ ವಾರ್ಡ್ ತಗೊಂತಿರಲ್ಲ, SC ವಾರ್ಡ್ಗಳು ತಮ್ಮ ಮೇಜರ್ ಆಗಿ ಎಲ್ಲಿವೆ ಸಿಟಿಯಲ್ಲಿ, ನಗರ ಸಭೆ ನಗರ ರಾಯಚೂರು ನಗರದಲ್ಲಿ? ತಮ್ಮ ನನ್ನ ಪ್ರಶ್ನೆ ಸರ್, ನನ್ನೊಂದು SC ಹೊರತುಪಡಿಸಿ ಜನರಲ್ ಇದ್ದಲ್ಲಿ SC ಇದ್ದಲ್ಲಿ ಜನರಲ್ ಆಗಿವೆ.
ಇಡೀ ವಾರ್ಡ್ ಸಮಗ್ರ ಯೋಜನೆ. ನೀವು ಮಾರ್ಗಸೂಚಿ ಅಲ್ಲ, ನಾವು ಈಗ ಕೊಟ್ಟಿದ್ದಾರೆ, ನಿಮ್ಗೆ ಯಾವ ರೀತಿ ಕೊಟ್ಟರೆ ನಮ್ಗೆ ಯಾವ ರೀತಿ ಕೊಟ್ಟಿದ್ದಾರೆ, ನಾವು ಓದ್ತಾ ಇದ್ದೀವಿ. ಪ್ಲೀಸ್, ಇದು ಸಮಗ್ರವಾದಂಥ ಯೋಜನೆ ರೂಪಿಸುವಂತ ಹೊಣೆಗಾರಿಕೆ ಈ ಪಾಲಿಕೆಗೆ.
ಇದು ತುರಾತುರಿಯಲ್ಲಿ ತಂದಿರುವಂಥದ್ದಲ್ಲ, ಯಾವುದೋ ಮೂಲೆಯಲ್ಲಿ ಕುಂತು ಮಾತಾಡುವಂಥದ್ದಲ್ಲ ಇದು, ಅಥವಾ ಇದು ಯಾವುದೋ ದರ್ಬಾರ್ ನಡೆಸಿರುವಂಥದ್ದು ಅಲ್ಲ. ನಾಗರಾಜ್ ಹೇಳ್ದಂಗೆ ಬಹುಶಃ ನಾಗರಾಜ್ ಕಿರಿಯ ಮಿತ್ರ ಅದನ್ನು ವಾಪಸ್ ಪಡಿಬೇಕು. ತುಗ್ಲಕ್ ದರ್ಬಾರ್ ಅಲ್ಲ ಇದು, ಪ್ರಜಾಪ್ರಭುತ್ವದ ದರ್ಬಾರ್ ಇದು. ಅದಕ್ಕಾಗಿ ಕರಡು ತಂದಿರುವಂಥದ್ದು ಇದು. ಈ ಪ್ರಜಾಪ್ರಭುತ್ವದ ದರ್ಬಾರ್ ಅಂದ್ರೆ ಇದು ಮಹಾಸಭೆ, ಅದಕ್ಕಾಗಿ ಇಲ್ಲಿ ತಂದಿರುವಂತಕ್ಕದ್ದು. ನಮಗೆ ಶಬ್ದ ಸಿಗ್ತಾವ ಅಂತೇಳಿ ಒಂದು ನಿಮಿಷ ನಾನು let me allow to complete my version, ಆಮೇಲೆ ನೀವು ಮಾತಾಡಿ. ಮಾತು ಆಡಿದರೆ ಹೋಯ್ತು, ಮುತ್ತು ಹೊಡೆದರೆ ಹೋಯ್ತು. ಇದು curd, this is a draft action plan. ಇದಕ್ಕೆ ನಗರೋತ್ಥಾನ ಕೂಡ ನಾವು ಫಸ್ಟ್ ಟೈಮ್ ಮಾರಪ್ಪ ಅವರ ಅಧ್ಯಕ್ಷಾಗ ಕರಡನ್ನೇ ಮಾಡಿತ್ತು. ಆಗ ಸಾರ್ವಜನಿಕರ ಅಭಿಪ್ರಾಯನ ನಾವು
ಯೋಜನೆಗೆ ನನ್ನ ವಾರ್ಡಿಗೆ ಬಂದಿಲ್ಲ, ನಿನ್ನ ವಾರ್ಡಿಗೆ ಬಂದಿಲ್ಲ ಅಂತಕ್ಕಂಥ ವ್ಯವಸ್ಥೆ ಬೇಡ. ದಯವಿಟ್ಟು ದಯವಿಟ್ಟು ಇದನ್ನು ಅಪ್ರೂವ್ ಮಾಡೋಣ. ಮುಂದೆ ಬರ್ತಕ್ಕಂಥ ಅನುದಾನದ ಇನ್ನು ಯಾವ್ದು ಬರ್ತದೆ ಇನ್ನೊಂದು ಅನುದಾನ ಅಂತ ಮೊನ್ನೆ ಮಾತಾಡಿದ್ರು ಆಯುಕ್ತರು, ಅದು ಬಂದಾಗ ಎಲ್ಲರೂ ತಗೊಳ್ಳೋಣ ಅಂತ. ಈಗ ಇಟ್ಟಿರ್ತಕ್ಕಂಥದ್ದು ಓನ್ಲಿ ಮೇನ್ ರೋಡ್ಸ್ ಮಾತ್ರ ಇಟ್ಟಿದ್ದಾರೆ. ದಯವಿಟ್ಟು ನೋಡ್ರಿ, ನೋಡ್ರಿ ಸ್ವಲ್ಪ ದಯವಿಟ್ಟು ನೋಡ್ರಿ. ಇಂಟೀರಿಯರ್ ರೋಡ್ ಆಲ್ಸೋ ಸಿಟಿ ಬರ್ತದ, ಬೇರೆ ಕಡೆ ಬರ್ತದ, ಮತ್ತೆ ಅದು ಸ್ವಲ್ಪ ವಿಚಾರ ಮಾಡ್ರಿ ಸ್ವಲ್ಪ. ಈಗ ಪ್ರತಿ ಸಲ ನಾವು ನಮ್ಮ ವಾರ್ಡಿಗೆ ಬಂದಿಲ್ಲ, ನಾನು ವಾರ್ಡಿಗೆ 30 ಲಕ್ಷ ಕೊಟ್ರೆ 50 ಲಕ್ಷ ಕೊಟ್ರೆ ಅದು ಬೇಡ ಭಾವನೆ.
ಅಣ್ಣ ಅಲ್ಲ, ಗೌಡ್ರಿಗೆ ಯಾಕೆ ಕನ್ಫ್ಯೂಸ್ ಆಗ್ಯದ? ಅಲ್ಲ ಗೌಡ್ರೆ, ನಾವು ಕೇಳಿದ್ದು ಗೌಡ್ರೆ, ನಾವು ಕೇಳಿದ್ದು.
ದಯವಿಟ್ಟು ಕನ್ಫ್ಯೂಸ್ ಆಗಿಲ್ಲ, ಒಂದು ನಿಮಿಷ ಕೇಳ್ರಿ, ಒಂದು ನಿಮಿಷ ನಾನು ಮಾತಾಡಿ.
ಅವ್ರು ಮನಸ್ಫೂರ್ತಿ ಮಾತಾಡಿಲ್ಲ, ಸುಮ್ಮನೆ ಮಾತಾಡ್ಬೇಕು ಅನ್ಬೇಕಂತ ಮಾತಾಡ್ಯಾರ, ನಮ್ಗೆ ಗೊತ್ತಾಗ್ತಾ ಇಲ್ಲ. ಈ ಸ್ಯಾಲ್ರಿ ಬಗ್ಗೆನೂ ಅವ್ರಿಗೂ ಸ್ಕೂಲ್ಗೂ ಕಳಿಸ್ತಾ ಇಲ್ಲ. ಅವ್ರ ಅಪ್ಪ ಅಮ್ಮ ಅವ್ರಿಗೂ ಜ್ವರನು, ಅವರು ಬಂದು ಅಡ್ಮಿಟ್ ಆಗ್ಯಾರ. ಅವರು ಬೇರೆ ಕಡೆ ಹೋಗಿ ಈ ತಗೊಂಬಂದು ಅವರು ತೋರಿಸ್ತಾ ಇದ್ದಾರೆ. ಅದಕ್ಕೆ ಅವ್ರು ಸ್ವಲ್ಪ ಅದನ್ನು ನೀವು ಇದು ವಿಚಾರ ಮಾಡ್ಬೇಕಂತ ಬೇಡ್ಕೊಂತ ಇದ್ದೀನಿ ಎಲ್ಲರಿಗೆ. ಹಾಗೆ ಬರುವಂತ ಉಗಾದಿ ಹಬ್ಬದ, ರಂಜಾನ್ ಹಬ್ಬದ ಶುಭಾಶಯಗಳು ಕೊಡ್ತಾ ಇದ್ದೀನಿ ಎಲ್ಲರಿಗೂ. ಧನ್ಯವಾದಗಳು. Thank you.
ಬೇಡ ಬೇಡದ ಮೇಲೆ ಆಡ್ರಿ, ಬೇಡ ಬೇಡದ ಮೇಲೆ ಆಡ್ರಿ ನಮ್ಗ.
ಮೇಡಮ್ ಬೇರೆ ಮೇಡಮ್ ನಂಬರ್ ಅವ್ರದ್ದೊಂದು.
ಅದು ಹೇಳಿರಪ್ಪ, ನಿಮ್ ಫೈನಲ್ ಆನ್ಸರ್.
33ನೇ ವಾರ್ಡ್ ಸದಸ್ಯ ತಮ್ಮ ವಾರ್ಡಿನ ನೀರಿನ ಸಮಸ್ಯೆ ವಿವರಿಸಿದರು. ವಾರ್ಡ್ ನಂಬರ್ 1ರ ಕೆಳ ಸೇತುವೆ ಬಳಿ ನಿಲ್ಲುವ ನೀರು ಸರಾಗವಾಗಿ ಹರಿಯುವಂತೆ ಶಾಶ್ವತ ಪರಿಹಾರ ಕಂಡುಕೊಳ್ಳಲು ವಾರ್ಡ್ ಸದಸ್ಯೆ ಆಗ್ರಹಿಸಿದರು.
33 ವಾರ್ಡಲ್ಲಿ ಅತಿ ದೊಡ್ಡ ವಾರ್ಡು ಹಾಗೂ 5 ವಿಲೇಜ್ಗಳು ಬರುವಂತ ಒಂದು ವಾರ್ಡ್ ಆಗಿದೆ ರಾಯಚೂರು ಸಿಟಿಯಲ್ಲಿ. ಅದು ಅತಿ ಹೆಚ್ಚು ದೊಡ್ಡ ವಾರ್ಡ್. ಇವತ್ತು ಏನಾಗಿದೆ ಅಂದ್ರೆ ಅಲ್ಲಿ 600 ಒಂದು 800 ಅಂತ ಎರಡು ಕಡೆಗೆ ತಳಮಲ. ಇವಾಗ ಅಪ್ ಟು 35 ವಾರ್ಡ್ಗಳಿಗೆ 600 ಮತ್ತು 800, 800 ಅಲ್ಲಿ ಟೋಟಲ್ 35, 34 ವಾರ್ಡ್ಗಳಿಗೆ 600ದಿಂದ 800ದಿಂದ ಬರ್ತದೆ. ಆದರೆ 600 ನಮ್ಮ ಯರ್ಮಸ್ ವಾರ್ಡಿಗೊಂದು ಸೀಮಿತ. ಅದು ಆ ನೀರು 600 ನೀರು ಇವತ್ತು ನಮ್ಗೆ ಯರ್ಮಸ್ಗೆ ಬರೋದಿಲ್ಲ. ಯಾಕಂದ್ರೆ KIDB ಅವರಿಗೆ 10 MLD ನೀರಂತ ಕೊಡ್ತಾರೆ. ಅದರಲ್ಲಿ 10 MLD ನೀರು ಹೋಗೋದಿಲ್ಲ, ಅದರಲ್ಲಿ 40 MLD ನೀರು ಹೋಗ್ತಾವ. ಏನ್ರಿ ಇವತ್ತು ಅಧಿಕಾರಿಗಳು ಕೆಲವು ಸದಸ್ಯರು ಏನಂತಾರೆ, ಯರ್ಮಸ್ಗೆ 24x6 800 ನೀರು ಕೊಟ್ರೆ ರಾಯಚೂರು ನಗರಕ್ಕೆ ತೊಂದರೆ ಆದಂತ ಒಂದು ವಿಷಯ. ಆದ್ರೆ ಅದು ತಪ್ಪು ನಡವಳಿಕೆ. ಅಧಿಕಾರಿಗಳಾಗ್ಲಿ ಹಿರಿಯ ಸದಸ್ಯರು ಯಾರೇ ಆಗ್ಲಿ ಹೇಳ್ತಾರಲ್ಲ, ತಪ್ಪು ನಡವಳಿಕೆ ಅಂತ ನಾನು ಹೇಳ್ತೀನಿ. ಇವತ್ತು ಯಾಕಪ್ಪ ಅಂದ್ರೆ ಸುಮಾರು ಎಲ್ಲಾ ಫ್ಯಾಕ್ಟರಿಗಳಿಗೆ 3 ಇಂಚು, 4 ಇಂಚು, 5 ಇಂಚು ಅಷ್ಟು ನೀರು ಕೊಟ್ಟಾರೆ. ಇವತ್ತು ಅವರು ಇಂಜನ್ಗಳು ಇಟ್ಕೊಂಡು ಇವತ್ತು ನೀರು ಅವರು ತಗೊಂಡು ಬಿಡ್ತಾರೆ.
ಯಾರಿಗೂ ಹಾಗೂ ನಮ್ಮ ಶರಣಪ್ಪ ಸರ್ ಅವರ ವಾರ್ಡಿಗೂ ಸಂಪರ್ಕ ಕಲ್ಪಿಸ್ತಕ್ಕಂಥ ಅಂಡರ್ ಪಾಸ್ ವಿದ್ಯಾಭಾರತಿ ಶಾಲೆಯ ಹತ್ತಿರ ಇರುತ್ತೆ, ರಂಗಮಂದಿರ ರೈಟ್ ಹಿಂದಗಡೆ ಇರುತ್ತೆ ಸರ್. ಇದು ದೀರ್ಘಕಾಲಿಕವಾಗಿ ನಾವುಗಳು ಅದನ್ನ ಗ್ರಾಂಟೆಡ್ ಆಗಿ ತಗೊಂಡು ಸಫರ್ ಆಗ್ತಾನೆ ಇದ್ದೇವೆ. ತಿಂಗಳಿಗೊಮ್ಮೆ, 2 ತಿಂಗಳಿಗೊಮ್ಮೆ ನಮ್ಗೆ ಗೊತ್ತಿಲ್ಲದ ರೀತಿಯಲ್ಲಿಯೇ 3ರಿಂದ 4 ಅಡಿ ನೀರು ಬಂದ್ಬಿಡುತ್ತೆ ಸರ್. ಅದು ನೀರು ಮಳೆ ನೀರಲ್ಲ ಸರ್, ಅದು ಡ್ರೈನ್ ನೀರು ಬರುತ್ತೆ. ಅದು ಪಾದದಾರಿ ಕೂಡ ಅದೇ ಸರ್, ವೆಹಿಕಲ್ಗೂ ಕೂಡ ಅದೇ ದಾರಿ ಹೋಗೋದಿಕ್ಕೆ. ಅಲ್ಲಿ ಆ ದಾರಿ ಉಪಯೋಗಿಸೋರು 8ರಿಂದ 10 ಶಾಲೆ ಮಕ್ಕಳು ಸರ್. ಹಾಗೂ ಯಾರು ಪೆಡೆಸ್ಟ್ರಿಯನ್ಸ್ ಇದ್ದಾರೆ ಅವರಿಗೆ ನಡೆಯೋಕ್ ದಾರಿನೇ ಇಲ್ಲ ಸರ್. ಇನ್ನು ಮಳೆಗಾಲದಲ್ಲಂತೂ ವರ್ಸ್ಟ್ ಸಿಚುವೇಶನ್, 5 ಅಡಿ ಮಟ್ಟಕ್ಕೂ ಜಾಸ್ತಿ ಹೋಗ್ಬಿಡುತ್ತೆ ಸರ್. ನಾವು ವೆಹಿಕಲ್ಸ್ ಹೋಗಲ್ಲ. ಬಹಳಷ್ಟು ಸಲ ಅದು ದಾರಿ ಕಟ್ಟಾಗಿತ್ತು. ಮತ್ತೆ ನೈಟಲ್ಲಿ ನಾವು ಕಾರ್ ಲೈಟ್ಸ್ ಇಟ್ಕೊಂಡು ದುರಸ್ತಿ ಮಾಡಿಸ್ತಾನೆ ಇದೀವಿ, ಬಟ್ ಟೆಂಪ್ರರಿ ತಾತ್ಕಾಲಿಕವಾದಂತ ಒಂದು ಪರಿಹಾರ ಸೊಲ್ಯೂಷನ್. ಮತ್ತೆ ಅದೇ ಸಿಚುವೇಶನ್ ರಿಪೀಟ್ ಆಗ್ತಾ ಇದೆ. ಈಗಾಗಲೇ ನಾವು JE ಅವರ ಗಮನಕ್ಕೂ ತಂದಿದ್ದೇವೆ, ಕಮಿಷನರ್ ಅವರ ಗಮನಕ್ಕೂ ತಂದಿದ್ದೇವೆ ಸರ್. ಆದ್ರೂ ಕೂಡ ಅದು ಯಾಕೋ ವಿಳಂಬ ಆಗ್ತಾ ಇದೆ. So on priority base, if you could do the needful, we will be ever grateful to you, sir. ಹೌದು ಸರ್.
ಈ ಸಂದರ್ಭದಲ್ಲಿ ಮಹಾಪೌರ ನರಸಮ್ಮ ಅಧ್ಯಕ್ಷತೆ ವಹಿಸಿದ್ದರು. ಆಯುಕ್ತ ಜುಬಿನ್ ಮಹಾಪಾತ್ರ ಸೇರಿದಂತೆ ಸದಸ್ಯರು ಪಾಲ್ಗೊಂಡಿದ್ದರು.